ಮೂರು ಬಾರಿ, ಘಟ್ಟದ ಮೇಲೆ ಮೂರು ಬಾರಿ ಶಾಸಕರಾಗಿ ಇಡೀ ಈ ಜಿಲ್ಲೆ ಹೇಗೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಉಸ್ತುವಾರಿ ಸಚಿವರಾಗಿ ಅನುಭವ ಇದೆ. ಸಭಾಧ್ಯಕ್ಷರಾಗಿ ಈ ಕಾನೂನಾತ್ಮಕವಾಗಿ ಯಾವ ರೀತಿ ತೀರ್ಮಾನ ತಗೋಬೇಕು ಅನ್ನೋ ಅನುಭವ ಇದೆ. ಅಂಥವರು ನಮ್ಮ JDS BJP ಮೈತ್ರಿ ಅಭ್ಯರ್ಥಿಯಾದದ್ದು ನಮ್ಮ ಸುದೈವ. ಜೊತೆಗೆ ದೇವೇಗೌಡರು ನಮ್ಮ ಸರ್ವೋಚ್ಚ ನಾಯಕರು. ಅವರು ಕುಮಾರಸ್ವಾಮಿ ಅವ್ರಿಗೆ ಕರೆದಿ 2008ರಲ್ಲಿ ಯಾವ ದೇವೇಗೌಡರು ಕುಮಾರಸ್ವಾಮಿ ಅವ್ರು ಕರೆದಿ BJPಗೆ ಸಪೋರ್ಟ್ ಮಾಡಬಾರ್ದು ಅಂತ, ಮುಖ್ಯಮಂತ್ರಿ ಅವ್ರು ಕೊಡಬಾರ್ದು ಅಂತ ಹೇಳಿದ್ರು, ಅದೇ ಮಾಜಿ ಪ್ರಧಾನಿ ದೇವೇಗೌಡರು ಈ ರಾಷ್ಟ್ರನ ಆಡಳಿತ ಮಾಡಿದಂಥವ್ರು ಕರ್ದಿ 2024ರಲ್ಲಿ ಮಗನಿಗೆ ಅಂದರೆ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷರಿಗೆ ಹೇಳ್ತಾರೆ, ನಾವು NDA ಮೈತ್ರಿಕೂಟಕ್ಕೆ ಹೋಗಬೇಕು, ಯಾಕೆ ಅಂದರೆ ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡಲೇಬೇಕು ಅಂತ. ಅಭಿವೃದ್ಧಿ ದೃಷ್ಟಿಯಿಂದ ಜಾಗತಿಕವಾಗಿರುವಂಥ ಕಾಂಪಿಟೇಷನ್ನ ಸರಿಯಾಗಿ ತಗೊಂಡು ಹೋಗ್ಬೇಕಾದ್ರೆ ಒಂದು ಯೋಗ್ಯ ಪ್ರಧಾನಿ ಬೇಕು. ಹಾಗಾಗಿ ಮೋದಿಯವರನ್ನೇ ನಾವು ಮತ್ತೆ ಆಯ್ಕೆ ಮಾಡಬೇಕು ಅಂತ ಕುಮಾರಸ್ವಾಮಿ ಅವ್ರಿಗೆ ಹೇಳೋ ಮುಖಾಂತರ ನಾವೆಲ್ಲರೂ ಕುಮಾರಸ್ವಾಮಿ ಅವ್ರ ಜೊತೆಗಿರೋದ್ರಿಂದ ಉತ್ತರ ಕನ್ನಡ ಜಿಲ್ಲೆ ನಾನು ಉಸ್ತುವಾರಿಯಾಗಿ ರಾಜ್ಯ ಕೋರ್ ಕಮಿಟಿ ಸದಸ್ಯನಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಜಾತ್ಯತೀತ ಜನತಾದಳ ಸಂಪೂರ್ಣವಾಗಿ NDA ಅಭ್ಯರ್ಥಿ BJP ಅಭ್ಯರ್ಥಿಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಬೆಂಬಲ ಕೊಟ್ಟಿದ್ದೀವಿ. ಈಗಾಗಲೇ ಆನಂದ್ ಅಸ್ನೋಟೇಕರ್, ಉಪೇಂದ್ರ ಪೈ, ನಾನು 59,000 ಮತ ತಗೊಂಡಿದ್ದೀನಿ, ಉಪೇಂದ್ರ ಪೈ ಒಂದು 8,000 ಮತ ತಗೊಂಡಿದ್ದಾರೆ, ಘೋಟ್ನೇಕರ್ 28,000 ಮತ ತಗೊಂಡಿದ್ದಾರೆ, ಅಲ್ಲಿ ಖಾನಾಪುರದಲ್ಲಿ ಭಗವಾನ್ 22,000 ಮತ ತಗೊಂಡಿದ್ದಾರೆ. ಇದೆಲ್ಲರೂ ಸಂಪೂರ್ಣವಾಗಿ BJP ಅಭ್ಯರ್ಥಿ ಪರ ಕೆಲಸ ಮಾಡ್ತಾ ಇದ್ದೀವಿ. ನಮ್ಗೆ ವಿಶ್ವಾಸ ಇದೆ, ನಾವು ಖಂಡಿತವಾಗೂ ಅತ್ಯಂತ ಬಹುಮತದಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನು ಆಯ್ಕೆ ಮಾಡ್ತೀವಿ. ಮತ್ತು ನಮ್ಮಲ್ಲಿ ಯಾವುದೂ ಒಡಕಿಲ್ಲ. ಈಗಾಗಲೇ ಕಾಗೇರಿಯವ್ರು ಹೇಳ್ದಂಗೆ ಅವರು CM Ibrahim ಬಣ ಅಂತ ಹೇಳಿ ಅವಾಗೇ ಗುರ್ಸ್ಕೊಂಡಂಥವ್ರು. ನಮ್ಮ ಪಕ್ಷದಿಂದ ಈಗೇನು ಅವ್ರು ಯಾರು ಹೋಗಿ ಅವ್ರು ಹೋದವರಲ್ಲ. ಹಾಗಾಗಿ JDS ಅಲ್ಲಿ ನಾವೆಲ್ಲರೂ ಸಹಕಾರ ಅವ್ರಿಗೆ ಕೊಡ್ತಾ ಇದ್ದೀವಿ ಅನ್ನೋ ತೋರ್ಸೋದಕ್ಕೆ ಇವತ್ತು ಕುಮಟಾದಲ್ಲಿ JDS ಕಚೇರಿಯಲ್ಲಿ ಬಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ. ಅಂದರೆ ನಮ್ಮ ಸಮನ್ವಯ ಆ ರೀತಿ ಒಳ್ಳೆ ರೀತಿ ನಡೀತಾ ಇದೆ ಅಂತ. ಮತ್ತು ಕುಮಟಾ ಹೊನ್ನಾವರದ ಬಗ್ಗೆ ಮಾತಾಡಬೇಕು ಅಂದರೆ ನಾನು ಮತ್ತು BJP ಅವರಾದ ದಿನಕರ್ ಶೆಟ್ಟರು ಮತ್ತೆಲ್ಲ ಅವ್ರ ತಂಡ ಮತ್ತು ನಮ್ಮ ತಂಡ ಜೊತೆಗೆ ಕೆಲಸ ಮಾಡಿ ಇಲ್ಲಿ ಕುಮಟಾದಲ್ಲಿ ಅತ್ಯಂತ ಬಹುಮತ ಅಥವಾ ಅತ್ಯಂತ ಅಧಿಕ ಮತ BJP ಅಭ್ಯರ್ಥಿಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಮತ್ತು ಕಾರ್ಯಕರ್ತರು ಎಲ್ಲರೂ ಒಕ್ಕಟ್ಟಿದ್ದಾರೆ. ಒಕ್ಕಟ್ಟು ಪ್ರದರ್ಶನ ಮಾಡೋದಕ್ಕೆ ಇವತ್ತು ಕಾಗೇರಿಯವರು ಕುಮಟಾ ಹೊನ್ನಾವರ ಕ್ಷೇತ್ರಕ್ಕೆ ಎಲ್ಲ ಕಡೆ ಸಂಚರಿಸ್ತಾ ಇದ್ದಾರೆ. ಈಗಾಗಲೇ 3 ಕಾರ್ಯಕ್ರಮ ಆಗಿದೆ, ಮತ್ತು 3 ಕಾರ್ಯಕ್ರಮ ಇದೆ. ನಮ್ಗೆ ವಿಶ್ವಾಸ ಇದೆ, ಭಾಳ ಒಳ್ಳೆ ರೀತಿಯಿಂದ ಚುನಾವಣೆ ಎದುರಿಸ್ತೀವಿ.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.